ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಹುತ್ರಿದುರ್ಗ ಗ್ರಾಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ವಾರ್ಷಿಕ ಕ್ರೀಡಾಕೂಟವನ್ನ ಹಮ್ಮಿಕೊಳ್ಳಲಾಗಿತ್ತು. ಕ್ರೀಡಾಕೂಟದ ಉದ್ಘಾಟನೆಯನ್ನ ಶಾಲೆಯ ಪ್ರಾಂಶುಪಾಲರು ಆದ ಎಂವಿ ವಸ್ತ್ರದ ಶಿಕ್ಷಕರು ನೆರವೇರಿಸಿ ವಾಲಿಬಾಲ್ ಸರ್ವಿಸ್ ಮಾಡುವುದರ ಮುಖೇನ ಮತ್ತು ಕ್ರೀಡಾ ಜ್ಯೋತಿಯನ್ನ ಶಾಲೆಯ ದೈಹಿಕ ಶಿಕ್ಷಕರು ಆದ ಗುರುರಾಜ್ ಮುರಚವಾರ್ ಮುಂದಾಳತ್ವದಲ್ಲಿ ಜರುಗಿದೆ. ಇದೇ ಸಂದರ್ಭದಲ್ಲಿ ಶಿಕ್ಷಕ ವೃಂದದವರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಭಾಗವಹಿಸುತ್ತಿರುವ ನಾವು ಶ್ರದ್ಧೆ ಭಕ್ತಿಯಿಂದ ಭಾಗವಹಿಸಿ ಕ್ರೀಡಾ ನಿಯಮಗಳ ಬದ್ಧರಾಗಿ ಹಾಗೂ ತೀರ್ಪುಗಾರ ತೀರ್ಪಿಗೆ ತಲೆಬಾಗಿ ಕ್ರೀಡಾ ಸ್ಫೂರ್ತಿಯಿಂದ ಭಾಗವಹಿಸಿ ನಮ್ಮ ಸದನಗಳಿಗೆ, ನಮ್ಮ ಶಾಲೆಗೆ ಭಾಗವಹಿಸುತ್ತಿರುವ ನಾವು ಶ್ರದ್ಧೆ ಭಕ್ತಿಯಿಂದ ಭಾಗವಹಿಸಿ ಕ್ರೀಡಾ ನಿಯಮಗಳ ಬದ್ಧರಾಗಿ ಹಾಗೂ ತೀರ್ಪುಗಾರ ತೀರ್ಪಿಗೆ ತಲೆಬಾಗಿ ಕ್ರೀಡಾ ಸ್ಫೂರ್ತಿಯಿಂದ ಭಾಗವಹಿಸಿ ನಮ್ಮ ಸದನಗಳಿಗೆ, ನಮ್ಮ ಶಾಲೆಗೆ.